ಈ ಶಾಸ್ತ್ರನ ನಮ್ಮ ಕಡೆ ಒಳ್ಳಕ್ಕಿ ಶಾಸ್ತ್ರ ಅಂತಾರಮ್ಮ.
ಈ ಶಾಸ್ತ್ರ ನಮ್ಮ ಕಡೆ ಆಸೆವಯ್ಯ ಶಾಸ್ತ್ರ ಅಂತಾರಮ್ಮ.
ಪಾಂಡವರು ಸೀತೆಯ ನೆರಿಗೆ ಬರೋದಾರೆ. ಎಲ್ಲ ಕನ್ನಡ ಜನತೆಗೆ ನಮ್ಮ ನಮಸ್ಕಾರಗಳು. ಆಸೆ ಬರೆಯೋಳು ಹಸನಾಗಿ ಬರಿಯಮ್ಮ, ನೋಡಕ್ಕೊಂದು ಕಾಳು ಸಿಡಿಯದಂಗೆ, ನೋಡಕ್ಕೊಂದು ಕಾಳು ಸಿಡಿಯದಂಗೆ, ನೋಡಕ್ಕೊಂದು ಕಾಳ ಸಿಡಿದಂತ ಆಸೆಯ ಕಡಿಜಾಣಿ ಕೌಶಲ್ಯ ಬರೋದಾಳೆ, ಕಡಿಜಾಣಿ ಕೌಶಲ್ಯ ಬರೋದಾಳೆ. ಆಸೆ ಬರೆಯೋಳು ಅಂದವಾಗಿ ಬರಿಯಮ್ಮ, ಕಡಿಯಾಕೊಂದು ಕಾಳ ಸಿಡಿಯಾದಂಗೆ, ಕಡಿಯಾಕೊಂದು ಕಾಳ ಸಿಡಿಯಾದಂಗೆ, ಕಡಿಯಾಕೊಂದು ಕಾಳ ಸಿಡಿದಂತ ಆಸೆಯ ಕಡಿಜಣಿ ಕೌಶಲ್ಯ ಬರೋದಾಳೆ, ಕಡಿಜಣಿ ಕೌಶಲ್ಯ ಬರೋದಾಳೆ. ಕಂಬಕ್ಕೆದುರಾಗಿ ತುಂಬ ಮೆರಡ ಸಿಗಾಳ, ಕಂಬದ ಮ್ಯಾಲವೆರಡರ ಗಿಣಿ, ಕಂಬದ ಮ್ಯಾಲವೆರಡರ ಗಿಣಿ, ಕಂಬದ ಮೇಲವೆರಡರ ಗಿಣಿ ಪುನಗಿನ ಬೇಕು ಕಲ್ಯಾಣದ ನುಡಿಯ ನೋಡುದಾವೆ, ಕಲ್ಯಾಣದ ನುಡಿಯ ನೋಡುದಾವೆ, ಕಲ್ಯಾಣದ ನುಡಿಯ ಏನಂದೋ ನೋಡುದಾವೆ, ತಾಯಿ ತಂದರಿಗೆ ಶುಭವೆಂದು, ತಾಯಿ ತಂದರಿಗೆ ಶುಭವೆಂದು. ಬಾನಕ್ಕೆದುರಾಗಿ ಬರೆಯಂಬೆರಡ ಸೆಗಾಳ, ಬಾನದ ಮ್ಯಾಲವೆರಡರ ಗಿಣಿ, ಬಾನದ ಮ್ಯಾಲವೆರಡರ ಗಿಣಿ, ಬಾನದ ಮೇಲವೆರಡರ ಗಿಣಿ ಪುನಗಿನ ಬೇಕು ಸೋಬಾನದ ನುಡಿಯ ನೋಡುದಾವೆ, ಸೋಬಾನದ ನುಡಿಯ ನೋಡುದಾವೆ, ಸೋಬಾನದ ನುಡಿಯ ಏನಂದೋ ನೋಡುದಾವೆ, ಅಣ್ಣ ತಮ್ಮರಿಗೆ ಶುಭವೆಂದು, ಅಣ್ಣ ತಮ್ಮರಿಗೆ ಶುಭವೆಂದು.
ಮಣಿ ಹಾಕಿದ ಮನೆಯಾಗೆ ಮಣ್ಣಿಲ್ಲ ಮಸಿ ಇಲ್ಲ, ಹಣ್ಣಡಿಕೆ ಸಿಪ್ಪೆಯಲಿಗಾಜು, ಹಣ್ಣಡಿಕೆ ಸಿಪ್ಪೆಯಲಿಗಾಜು, ಹಣ್ಣಡಿಕೆ ಸಿಪ್ಪೆ ಎಲೆಗಾಜು ತಪ್ಪಿಸಿ ಮಣ್ಣಿಲ್ಲ ಮಾರಾಯರ ಮನೆ, ಮಣ್ಣಿಲ್ಲ ಮಾರಾಯರ ಮನೆ, ಮಣ್ಣಿಲ್ಲ ಮಾರಾಯರ ಮನೆ ಒಳಗಿರುವ ಹೆಣ್ಮಕ್ಕಳೆಂತ ಚೆಲಿವ್ಯಾರೆ, ಹೆಣ್ಮಕ್ಕಳೆಂತ ಚೆಲಿವ್ಯಾರೆ. ಹಸಿಗಚ್ಚಿದ ಮನೆಯಾಗೆ ಕಡ್ಡಿಲ್ಲ ಕಸವಿಲ್ಲ, ಕಸವಿ ಹಸಿ ಅಡಿಕೆ ಸಿಪ್ಪೆಯಲಿಗಾಜು, ಹಸಿ ಅಡಿಕೆ ಸಿಪ್ಪೆಯಲಿಗಾಜು, ಹಸಿ ಅಡಿಕೆ ಸಿಪ್ಪೆ ಎಲಿಗಾಜು ತಪ್ಪಿಸಿ ಕಸವಿಲ್ಲ ಮಾರಾಯರ ಮನೆ, ಕಸವಿಲ್ಲ ಮಾರಾಯರ ಮನೆ, ಕಸವಿಲ್ಲ ಮಾರಾಯರ ಮನೆ ಒಳಗಿರುವ ಸೊಸೆಯಾರಿನ್ಯಂತ ಚೆಲಿಯುವ್ಯಾರೆ, ಸೊಸೆಯಾರಿನ್ಯಂತ ಚೆಲುವ್ಯಾರೆ. ಎದ್ದು ಬರ ಕಂದನ ಹೆಜ್ಜೆ ನೊಂದ ಒಂದು ಬುದ್ಧಿವಂತಿಯವರ ಹಡದಮ್ಮ, ಬುದ್ಧಿವಂತಿಯವರ ಹಡದಮ್ಮ, ಬುದ್ಧಿವಂತಿಯವರ ಹಡದಮ್ಮ ಕೌಶಲ್ಯ ಮೊಗ್ಗೆ ನರುಡ್ಯಾಳೆ ನಡ ಮನಿಗೆ, ಮೊಗ್ಗೆ ನಾರುಡ್ಯಾಳೆ ನಡ ಮನಿಗೆ. ನಡೆಯ ಕಂದನ ನಡಿಗೆ ನೊಂದ ಒಂದು ಕಡಿಜಾಣಿಯವರ ಹಿರಿಯಕ್ಕ, ಕಡಿಜಾಣಿಯವರ ಹಿರಿಯಕ್ಕ, ಕಡಿಜಾಣಿಯವರ ಹಿರಿಯಕ್ಕ ದರುಣಮ್ಮ ಮೊರುಗೆ ನಾರುಡ್ಯಾಳೆ ಮನೆ ಮನಿಗೆ, ಮೊರುಗೆ ನಾರುಡ್ಯಾಳೆ ನಡ ಮನಿಗೆ. ಅರ್ಶಿಣೆಣ್ಣೆ ಬಂದು ಸರಸನಾಡಲು ತಾವೇ ಮರತೆ ಮನಿಗ್ಯಾನೆ ಮಧು ಮಗ, ಮರತೆ ಮನಿಗ್ಯಾನೆ ಮಧು ಮಗ, ಮರತೆ ಮನಿಗ್ಯಾನೆ ಮದುಮಗ ನದಿಯ ಮ್ಯಾಲೆ ಸರಸನಾಡಲು ಸಿಗೆ ಕರುದಾವೆ, ಸರಸಾನಾಡಸಿಗೆ ಕರುದಾವೆ. ಎಣ್ಣೆರಿಶಿಣ ಅರಿಶ್ ಎಣ್ಣೆರಿಶಿಣ ಬಂದು ಸೊನ್ನೆ ಮಾಡಲು ತಾವೇ, ಇನ್ನ ಮನಿಗ್ಯಾನೆ ಮಧು ಮಗ, ಇನ್ನ ಮನಿಗ್ಯಾನೆ ಮಧು ಮಗ, ಇನ್ನ ಮನಿಗ್ಯಾನೆ ಮದುಮಗನೆದಿಯ ಮ್ಯಾಲೆ ಸೊನ್ನೆ ಮಾಡಸಿಗೆ ಕರುದಾವೆ, ಸೊನ್ನೆ ಮಾಡಸಿಗೆ ಕರುದಾವೆ. ಅರಿಶಿಣ ಕೊಳರಸಿನ ಕರಿಯಮ್ಮ, ಅರಿಶಿಣದ ಸೀರೆಗೆ ಒಳಿಯೋಳ, ಅರಿಶಿಣದ ಸೀರೆಗೆ ಒಳಿಯೋಳ, ಅರಿಶಿಣದ ಸೀರೆಗೆ ಒಳಿಯೋಳೆ ಕೌಶಲ್ಯ, ಅರಿಶಿಣದ ಭರಣಿ ನಿನ ಕೈಲಿ, ಅರಿಶಿಣದ ಭರಣಿ ನಿನ ಕೈಲಿ. ಎಣ್ಣೆಯ ಕೊಳ ಸನ್ನಿನ ಕರಿಯಮ್ಮ, ಎಣ್ಣೆ ಸೀರ್ಯಾಗೆ ಒಳಿಯೋಳೆ, ಎಣ್ಣೆ ಸೀರ್ಯಾಗೆ ಒಳಿಯೋಳೆ, ಎಣ್ಣೆ ಸೀರ್ಯಾಗೆ ಒಳಿಯೋಳೆ ಕೌಶಲ್ಯ, ಎಣ್ಣೆಯ ಭರಣಿ ನಿನ ಕೈಲಿ, ಎಣ್ಣೆಯ ಭರಣಿ ನಿನ ಕೈಲಿ. ಅರಿಶಿಣ ಕೊಳು ಹಸನಾಗಿ ಹಾಕಮ್ಮ, ಅಂಗೈಯಾಡಿ ಬರಲಿ ಉಗುರೆಣ್ಣೆ, ಅಂಗೈಯಾಡಿ ಬರಲಿ ಉಗುರೆಣ್ಣೆ. ಎಣ್ಣೆ ಹಾಕೊಳ್ಳು ಅಂದವಾಗಿ ಹಾಕಮ್ಮ, ಮುಂಗೈಯಾಡಿ ಬರಲಿ ಉಗುರೆಣ್ಣೆ, ಮುಂಗೈಯಾಡಿ ಬರಲಿ ಉಗುರೆಣ್ಣೆ. ನಮ್ಮ ಈ ಸೋಬಾನ ಗೀತೆಯನ್ನು ಕೇಳಿದ ಎಲ್ಲರಿಗೂ ಧನ್ಯವಾದಗಳು.